ಅಂತಿದ್ವಿ, ಇರಾಶಿ ಸೋಮನಾಥೇಶ್ವರ ಮೇಳ ಅಂತ ಇತ್ತು, ಅದು ಕುಂಡಾವು ಮೇಳ ಅಂತಲೂ ಕರಿತಿದ್ರು ಅದನ್ನ. ಆ ಆ ಮೇಳಕ್ಕೆ ಸಂಬಂಧಪಟ್ಟಂತಹ ಮೊದಲನೇ ಗೆಜ್ಜೆ ಕಟ್ಟುವಂತಹ ಸಂದರ್ಭ ಇರಾಶ್ರೀ ಸೋಮನಾಥೇಶ್ವರ ದೇವಸ್ಥಾನದಲ್ಲಿ ಗೆಜ್ಜೆ ಕಟ್ಟಿ ಶುರು ಮಾಡ್ತಿದ್ರು ತಿರುಗಾಟವನ್ನು ಶುರು ಮಾಡೋದಕ್ಕೆ. ಆ ಅವರ ಆ ಮೇಳ ಏನಿದೆ ಅದು ಸಾಕಷ್ಟು ಪ್ರಯೋಗಗಳನ್ನು ಮಾಡ್ತು. ಆ ಮೇಳ ಬಹಳ ದೊಡ್ಡ ಪ್ರಯೋಗ ಏನಂತಂದ್ರೆ ಜನಪದ ಕಥೆಗಳನ್ನು ಇಟ್ಟುಕೊಂಡು Yakshagana ಪ್ರಸಂಗಗಳನ್ನು ತುಳುವಿನಲ್ಲಿ, ತುಳು ಭಾಷೆಯಲ್ಲಿ ಪ್ರದರ್ಶಿಸುವಂಥದ್ದು. ಅದರಲ್ಲಿ ಹಲವು ಸೊರ್ಕದ ಸಿರಿಗಿಂಡೆ ಅಂತ ಮಾಡ್ತಾ ಇದ್ರು. ಆಮೇಲೆ ದೇವಪೂಂಜ ಪ್ರತಾಪ ಅನ್ನುವಂಥ ಪ್ರಸಂಗ ಇತ್ತು. ಅದರ ಪ್ರಚಾರ ಹೇಗಿರ್ತಿತ್ತು ಅಂದ್ರೆ, ನಮಗೆಲ್ಲ ನಾವು ಆ ಕಾಲದಲ್ಲಿ ಇದ್ದು ಬೆಳೆದವರಿಗೆಲ್ಲ ಗೊತ್ತಿರುವ ಹಾಗೆ ಪ್ರಚಾರ ಆಟೋದಲ್ಲಿ ಆಟೋದಲ್ಲಿ ಪ್ರಚಾರ ಪ್ರಚಾರ ಮಾಡ್ತಾ ಹೋಗ್ತಿದ್ರು.
ಹಾಂ,
ಆಟೋಗಳು ಓಡಾಡ್ತಿದ್ವು, ಅಲ್ಲಿ ಒಂದೇ ಒಂದು ಆಟ ನೋಡಿ ಆನಂದಿಸಿ ಈ ರೀತಿ ಅದನ್ನ ಪ್ರಚಾರ ಮಾಡ್ತಾ ಹೋಗ್ತಿದ್ರು.
ಕೆಳಗಡೆ ಇಳಿ, ಸ್ಟೆಪ್ಸ್ ಇದೆಯಲ್ಲ ಕೆಳಗಡೆ, ಕನ್ನಡ ಸಂಸ್ಕೃತಿ ಇಲಾಖೆಯ
ಇದರ ಜೊತೆಗೆ ಇನ್ನೊಂದು ಮೇಳ ನನ್ನ ಕಾಲದವ್ರಿಗೆಲ್ಲರಿಗೂ ನೆನಪಿರ್ಬೋದು, ಸುರತ್ಕಲ್ಲದ್ದು ಒಂದು ಮೇಳ ಇತ್ತು, ಸುರತ್ಕಲ್ ಮೇಳ.
ಹಾಂ ಆ ಬೋರ್ಡ್ ಒಳಗಡೆ ಬಂದು ಕೆಳಗಡೆ ಸ್ಟೆಪ್ಸ್ ಇದೆ,
ಅವರು ಕೂಡ ಇಂಥ ತುಳು ಅಲ್ಲದಿದ್ರು ಕೂಡ ಬೇರೆ ಅಲ್ಲಿ ಪ್ರಚಾರ ಮಾಡೋರು ಕೈಯಲ್ಲಿ ಹ್ಯಾಂಡ್ ಮೈಕ್ ಹಿಡ್ಕೊಂಡು ಒಬ್ರು ವಯಸ್ಸಾದವರೊಬ್ರು ಇರ್ತಿದ್ರು.
ಕೆಳಗಡೆ ಡೌನು ಡೌನ್ ಡೌನ್. ಹಾಂ, ಅಲ್ಲಿ ಒಳಗಡೆ ಬಾ, ಆ ಬಿಲ್ಡಿಂಗಲ್ಲೇ ಬಂದು ಒಳಗಡೆ,
ಪ್ರಾಯಶಃ ನನ್ನ ಕಾಲದವ್ರಿಗೆಲ್ಲರಿಗೂ ಗೊತ್ತಿರುತ್ತೆ, ವಯಸ್ಸಾದವರೊಬ್ರು ಈ ಹಳ್ಳಿ ಹಳ್ಳಿಗಳಲ್ಲಿ ಗದ್ದೆಗಳ ಬದುಗಳೇನಿರ್ತವೆ ಅಲ್ಲೆಲ್ಲ ನಿಂತುಕೊಂಡು ಗದ್ದೆಯಲ್ಲಿ ಕೆಲಸ ಮಾಡ್ತಿರುವಂಥವ್ರಿಗೂ ಕೇಳುವ ಹಾಗೆ ಹ್ಯಾಂಡ್ ಮೈಕ್ ಹಿಡ್ಕೊಂಡು Yakshagana ಇದೆ ಬರಬೇಕು ಅಂತ ಹೇಳಿ ಅನೌನ್ಸ್ ಮಾಡ್ತಾ ಇದ್ದಂತ ಒಂದು ಕಾಲ ಇತ್ತು.
ಅಲ್ಲಿ ಬಂದು ಒಳಗಡೆ ಬಾ, ಒಳಗಡೆ. ನಯನ ಹಾಲ್ ಅಂತ ಹುಡುಕ್ಬೇಡ, ಆ ಬಿಲ್ಡಿಂಗ್ ಒಳಗಡೆ ಬಾ, ಬಿಲ್ಡಿಂಗ್ ಒಳಗಡೆ ಬಾ.
ಈಗ ಪ್ರಚಾರ ಮಾಡೋದಕ್ಕೆ ಏನೋ ಯಾವುದೇ ಕೊರತೆ ಏನಿಲ್ಲ, ನಮಗೆ ಬೇಕಾದಷ್ಟು ಪ್ರಚಾರಕ್ಕೆ ಬೇಕಾದಂಥ ಮಾಧ್ಯಮಗಳು ಬೇಕಾದಷ್ಟಿವೆ, ಪ್ರಚಾರಗಳಾಗ್ತವೆ.
ಯಾರು ನೋಡು, ಒಳಗಡೆ ಬಾ ಮಾರ್ರೆ. ಆ ಬಿಲ್ಡಿಂಗಲ್ಲಿ ಹತ್ತು ಒಳಗಡೆ
ಆದರೆ ಆ ಕಾಲದ Yakshagana ವನ್ನು ಮತ್ತೆ ತರಬೇಕು ಅಂತ ನಾವು ಭಾವಿಸುವಂಥದ್ದು, ನಿರೀಕ್ಷಿಸುವಂಥದ್ದು ಕೂಡ ಕಷ್ಟ ಆಗ್ಬೋದು.
ಹತ್ತಿ ಒಳಗಡೆ ಇಳಿದು ಒಳಗಡೆ
ಯಾಕೆಂದ್ರೆ ರಾತ್ರಿಯಿಂದ ಬೆಳಗಿನ ತನಕದ Yakshagana ಇದು ಪೂರ್ವರಂಗದ ಬಗ್ಗೆ ಕೂಡ ಇದೆ ಅಂತ ಹೇಳಿದ್ರು ಪೃಥ್ವಿರಾಜ್ ಕವತಾರ್ ಅವರು.
ಸಿಕ್ತಾ?
ಅವರೇ ಮಾತಾಡ್ತಾ ಹೇಳ್ತಾರೆ, ನಿಮ್ಮ ತಂದೆಯವರ ಬಗ್ಗೆನೂ ಹೇಳಿ ಒಂದೆರಡು ಮಾತು ಅಂತ ಹೇಳಿದ್ರು.
ಹಾಂ
ನಮ್ಮ ತಂದೆಯವರು ಮೂಲತಃ ಪುರಾಣ ಪ್ರಸಂಗಗಳಿಗೆ ಸಂಬಂಧಪಟ್ಟಾಗಿ ಬಹಳ ನಿಷ್ಠರಾಗಿದ್ದವರು.
ಹಾಂ, ಒಳಗಡೆ ಇಳಿ.
ಅದು ಬಿಟ್ಟು ಬೇರೆ ಯಾವ ಪ್ರಸಂಗಗಳನ್ನು ಕೂಡ ಅವರು ಇಷ್ಟಪಡ್ತಿರ್ಲಿಲ್ಲ.
ಈ ಬಿಲ್ಡಿಂಗ್ ಒಳಗಡೆ ಬಂದು ಒಳಗಡೆ ಇಳಿಬೇಕು.
ಆದ್ರೆ ಆ ಪ್ರಯೋಗಗಳ ಬಗ್ಗೆ ಕೂಡ ಅವ್ರಿಗೆ ಒಂದು ಸ್ವಲ್ಪ ಕಟು ನುಡಿ ಆಡ್ತಿದ್ರು. ವಯಲಿನ್ ಅನ್ನು ತಂದಾಗ ಕೂಡ ಅದನ್ನು ಹೇಳ್ತಿದ್ರು, ಈ ಮೂಲ ಭಾಗವತಿಕೆಗೆ ಅದು ಸರಿ ಹೊಂದೋದಿಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ರು.
ಹಾಂ.
ಈ ಒಂದು ಸಾಂಪ್ರದಾಯಿಕವಾದ ಒಂದು ವರ್ಗ ನಮ್ಮಲ್ಲಿ ಇದೆ, ಇದ್ದೇ ಇದೆ. ಆದ್ರೂ ಕೂಡ ನಾವು ಪ್ರಯೋಗಗಳಿಂದ ನಮ್ಮ Yakshagana ಅನ್ನೋದು ಬೆಳೆದಿದೆ ಅನ್ನೋದನ್ನು ಒಪ್ಕೊಳ್ಳೇಬೇಕು. ಅದನ್ನ ನಾವು ಸ್ವೀಕಾರಾರ್ಹ ಆಗ್ಬೇಕು ಅಂತಂದ್ರೆ ಪ್ರಯೋಗಗಳಾಗ್ಲೇಬೇಕು, ಹೊಸ ಹೊಸ ಪ್ರಯೋಗಗಳು. ಹಾಗೆ ಯಕ್ಷ ಥಿಯೇಟರ್ ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗಿದೆ ಅಂತ ನಾನು ಭಾವಿಸ್ತೇನೆ. ಈ ಪೂರ್ವರಂಗದ್ದು ಕೂಡ ಅಷ್ಟೇ. ಈಗ ಪೂರ್ವರಂಗದನ್ನ ನಾವು ಚಿಕ್ಕವರಿದ್ದಾಗ ಆರಂಭದಿಂದಲೂ ಬಾಲಗೋಪಾಲ, ಸ್ತ್ರೀವೇಷ, ಕೋಡಂಗಿ ಇವೆಲ್ಲ ನೋಡ್ಕೊಂಡು ಅಷ್ಟು ಹೊತ್ತಾದ ನಂತರ ಮತ್ತೆ ಪ್ರಸಂಗ ಅಮ್ಮರು ಹೋದಳ ನೇತ್ರ ಶುರುವಾಗುವಷ್ಟು ಹೊತ್ತಿಗೆ ತುಂಬಾ ಹೊತ್ತಾಗಿರೋದು. ಮಕ್ಕಳು ಅಷ್ಟೊತ್ತಿಗೆ ಕೆಲವರು ನಿದ್ದೆನೂ ಮಾಡ್ತಿದ್ರು. ಅಷ್ಟೇ ನೋಡ್ಕೊಂಡು Yakshagana ಅಂತ ಅಂದ್ಕೊಂಡು ಬರುವಂತ ಪರಿಸ್ಥಿತಿನೂ ಬರ್ತಾ ಇತ್ತು. ಆ ರೀತಿ ಒಂದು ಎರಡು ಗಂಟೆ ತನಕ ಪೂರ್ವರಂಗವನ್ನು ಪ್ರಸ್ತುತಪಡಿಸುವಂತ ಸಂದರ್ಭ ಅಂತೂ ಈಗ ಇಲ್ಲ. ಕಥಾಪ್ರಸಂಗಗಳು ಒಂದು ಒಂದೂವರೆ ಗಂಟೆ ಎರಡು ಗಂಟೆಗೆ ಮುಗಿಸುವಷ್ಟು ಹೊತ್ತಿಗೆ ಬರಬೇಕಾಗಿರೋದ್ರಿಂದ ಅವನ್ನೆಲ್ಲ ನಾವು ಕಡಿಮೆ ಮಾಡಬೇಕಾಗುತ್ತೆ. ಆದ್ರೆ ಪೂರ್ವರಂಗವನ್ನು ಮರಿಬಾರ್ದು ನಾವು ಅಂತ. ಯಾಕಂದ್ರೆ ಅದರಲ್ಲಿ ಅದಕ್ಕೆ ಇರುವಂಥದ್ದು ಲಾಲಿತ್ಯ ಬೇರೆ ಇರುವಂಥದ್ದು. ಬಾಲಗೋಪಾಲರದ್ದು ಹಾಡಾಗ್ಲಿ, ಆಮೇಲೆ ನಮ್ಮ ನೃತ್ಯದ ಬಗ್ಗೆ ನಾನು ನೃತ್ಯ ಕ್ಷೇತ್ರದ ಬಗ್ಗೆ ಮಾತನಾಡುವಾಗ ಬಹಳ ಸಲ ಅಂದ್ಕೊಳ್ತೀನಿ, ಅದ್ರ ಬಗ್ಗೆ ಆಲೋಚನೆ ಮಾಡುವಾಗ ಬಹಳ ಸಲ ಅಂದ್ಕೊಳ್ತೀನಿ ನಾನು. ನಮ್ಮ ನೃತ್ಯದಲ್ಲಿ ಈ ಭರತನ ನಾಟ್ಯಶಾಸ್ತ್ರದಲ್ಲಿ ಇಂತಿಂಥ ರಸಗಳ ಪ್ರದರ್ಶನ, ಈ ಇಂಥ ರಸಗಳು ಇರಬೇಕು ಅಂತೆಲ್ಲ ಹೇಳ್ತಾರೆ. ಪ್ರಾಯಶಃ ಯಕ್ಷಗಾನದಲ್ಲಿ ಶೃಂಗಾರ ರಸ ಒಂದ್ ಸ್ವಲ್ಪ ಕಡಿಮೆ ಬರ್ಬೋದು, ಪ್ರಸಂಗಗಳಲ್ಲಿ ಕೆಲವು ಕಡೆ ಬರೋದು ಬಿಟ್ರೆ. ಆದ್ರೆ ಸ್ತ್ರೀ ವೇಷದ ಭಾಗ ಏನಿದೆಯಲ್ಲ ಅದು ಆ ಶೃಂಗಾರ, ಅದು ನೃತ್ಯದಲ್ಲಿ ಹೇಳುವಂತ ವಿಪ್ರಲಂಬ ಶೃಂಗಾರ, ಅದು ಏನೇನು ಶೃಂಗಾರಗಳಿವೆಯೋ ಅವೆಲ್ಲವನ್ನು ಅದು ತುಂಬಿಕೊಡ್ತದೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದ್ರೆ ಸ್ತ್ರೀ ವೇಷಕ್ಕಿರುವಂತ ಪದ್ಯಗಳಿವೆಯಲ್ಲ, ಕಾಮಿನಿ ಕರೆದುತ್ತಾರೆ ಶ್ರೀ ಮಂಜುನಾಥ ಸ್ವಾಮಿಯ ಬಿಟ್ಟಿರಲಾರೆ ಅಂತ ಏನ್ಬೋದು, ಎಲ್ಲ ಪದ್ಯಗಳು ಕೂಡ ಸ್ತ್ರೀವೇಷದಲ್ಲಿ ಬರುವಂಥದ್ದು ಬಹುತೇಕ ಶೃಂಗಾರಕ್ಕೆ ಸಂಬಂಧಪಟ್ಟಂತಹ ಪದ್ಯಗಳಿರುವಂಥದ್ದು. ಹಾಗೆ ಬಾಲಗೋಪಾಲರದ್ದು ಬಂದಾಗ ಅದು ಭಕ್ತಿಗೆ ಸಂಬಂಧಪಟ್ಟ ಹಾಗೆ ಇರುವಂಥದ್ದು. ಆದ್ರಿಂದ Yakshagana ಸಂಪೂರ್ಣವಾಗಿ ನವರಸಗಳನ್ನ ತರುವಂತಹ ಒಂದು ಪ್ರಯತ್ನವನ್ನು ಮಾಡುತ್ತೆ. ವೀರರಸ ಪ್ರಧಾನ ಆಗಿದ್ರು ಕೂಡ, ಕಥೆಯಲ್ಲಿ ವೀರರಸ ಪ್ರಧಾನ ಆಗಿದ್ರು ಕೂಡ ಅದು ಒಂದು ಮಹಾಕಾವ್ಯದ ಹಾಗೆ. ಮಹಾಕಾವ್ಯದಲ್ಲಿ ಏನೋ ಪಂಚಕಗಳು ಅಂತ ಇರ್ತವಂತೆ, ಒಂದು ಮಂತ್ರಾಲೋಚನೆ ಮಾಡುವಂಥದ್ದು ಅದು ಕೂಡ ಬಹಳ ಸ್ಪಷ್ಟವಾಗಿ ನಮ್ಮಲ್ಲಿ ಬರುತ್ತೆ ಯಕ್ಷಗಾನದಲ್ಲಿ. ಮೊದಲು ಒಂದು ಒಡ್ಡೋಲಾಗ ಇರುತ್ತೆ, ಅಲ್ಲಿ ಮಂತ್ರಾಲೋಚನೆ ಮಾಡುವಂಥದ್ದು, ಆಮೇಲೆ ದೌತ್ಯ ಅನ್ನುವಂಥದ್ದು, ಇದು ಮಹಾಕಾವ್ಯದಲ್ಲಿರುವಂಥ ಅಂಶ. ದೂತ ಬರಬೇಕು, ಆಮೇಲೆ ಅಲ್ಲಿಂದ ಯುದ್ಧಕ್ಕೆ ಹೊರಡಬೇಕು, ಯುದ್ಧದಲ್ಲಿ ಒಬ್ಬ ವೀರ ಯಾರಿರ್ತಾನೆ ಅವನ ಅವನ ಯಶಸ್ಸು ಆಗ್ಬೇಕು. ಇದು ಒಟ್ಟಾರೆಯಾಗಿ ಒಂದು ಮಹಾಕಾವ್ಯದಲ್ಲಿರುವಂತಹ ಅಂಶಗಳು ಅವೆಲ್ಲವೂ ಕೂಡ ಯಕ್ಷಗಾನದಲ್ಲಿ ಬರುತ್ತೆ. ಹಾಗಾಗಿ ತುಂಬ Yakshagana ಅನ್ನುವಂಥದ್ದೊಂದು ದೃಶ್ಯ ಕಾವ್ಯ. ಈ ಮಹಾಕಾವ್ಯಗಳ ಬಗ್ಗೆ ಹೇಳುವಾಗ ನಾನು ಅಂದ್ಕೊಳ್ಳೋದು, ಮಹಾಕಾವ್ಯ ಒಂದು ಪುಸ್ತಕ ಇರ್ಬೋದು, Yakshagana ಒಂದೊಂದು ದಿನಕ್ಕೊಂದು ಮಹಾಕಾವ್ಯ ಬಂದ ಹಾಗೆ, ಒಂದೊಂದು ಒಂದೊಂದು ಪ್ರಸಂಗವೂ ಒಂದು ಮಹಾಕಾವ್ಯದ ಹಾಗೆ. ಅದು ಮಹಾಕಾವ್ಯ ಹೇಗಾಗುತ್ತೆ ಅಂತಂದ್ರೆ ಬರೀ ಸಾಹಿತ್ಯದಲ್ಲೆಲ್ಲ ಆ ಎಲ್ಲವೂ ಸೇರ್ಕೊಂಡು ಸಾಹಿತ್ಯ, ಅಲ್ಲಿಯ ಕುಣಿತ, ಅದು ನೃತ್ಯ ಇರ್ಬೋದು, ಹಿಂದೆ ಇರುವಂತಹ ಹಿಮ್ಮೇಳದ ವಾದ್ಯಗಳಿರ್ಬೋದು, ಭಾಗವತಿಕೆ ಇರ್ಬೋದು, ಎಲ್ಲವೂ ಸೇರ್ಕೊಂಡು ಒಂದು ಅದ್ಭುತವಾದ ಒಂದು ದೃಶ್ಯ ಕಾವ್ಯಕ್ಕೆ ರೂಪ್ ರೂಪುಗೊಳ್ಳುವಂಥದ್ದು Yakshagana. ಹಾಗಾಗಿ ಪ್ರಯೋಗಗಳು ಮತ್ತೆ ಮತ್ತೆ ನಡೀತಾ ಇರಬೇಕು. ಆ ಮತ್ತು ಪ್ರಯೋಗಗಳ ಮೂಲಕವೇ ನಮ್ಮ Yakshagana ಕಲೆ ಅನ್ನುವಂಥದ್ದು ಗಟ್ಟಿಯಾಗ್ತಾ ಹೋಗ್ಬೇಕು. ಆ ಪ್ರಯೋಗಗಳನ್ನು ನಿರಾಕರಿಸುವಂಥದ್ದು ಅಲ್ಲ, ಸಂಪ್ರದಾಯಗಳನ್ನು ಬಿಡುವಂಥದ್ದು ಅಲ್ಲ. ಆ ಹಳೆಯ ಸಂಪ್ರದಾಯಗಳು ಬೇಕು, ಯಾವುದು ಒಳಿತಿದೆಯೋ ಸಂಪ್ರದಾಯದಲ್ಲಿ ಅದನ್ನು ನಾವು ಇಟ್ಕೊಳ್ಬೇಕು. ಹೊಸದ್ರಲ್ಲಿ ಪ್ರಯೋಗಗಳಲ್ಲಿ ಯಾವುದು ಚೆನ್ನಾಗಿರುತ್ತೋ ಅದನ್ನು ನಾವು ಇಟ್ಕೊಳ್ಬೇಕು. ಹಾಗೆ ಇದ್ದಾಗ ಮಾತ್ರ ಬೆಳೆಯೋದಕ್ಕೆ ಸಾಧ್ಯ. ಯಾವುದನ್ನು ವರ್ಜಿಸ್ಬೇಕು, ಈಗ ಸಾಂಪ್ರದಾಯಿಕವಾದದ್ದು ಸಾಂಪ್ರದಾಯಿಕವಾದದ್ದು ಎಲ್ಲವೂ ವರ್ಜ್ಯ ಅಂತಲೂ ಅಲ್ಲ, ಅಥವಾ ಆಧುನಿಕವಾದದ್ದೆಲ್ಲ ಸ್ವೀಕಾರಾರ್ಹ ಅಂತಲ್ಲ, ಅಥವಾ ಸಾಂಪ್ರದಾಯಿಕವಾದದ್ದನ್ನೇ ನಾವು ನೆಚ್ಕೊಳ್ಬೇಕು ಸಂಪೂರ್ಣವಾಗಿ ಅಂತಲೂ ಅಲ್ಲ, ಆಧುನಿಕವಾದನ್ನು ತಿರಸ್ಕರಿಸಬೇಕು ಅಂತಲೂ ಅಲ್ಲ. ಎಲ್ಲವನ್ನು ಒಟ್ಟಿಗೆ ಸೇರಿಸಿ ಯಾವ ಕಲೆ ಬೆಳೆಯುತ್ತೋ ಅದು ತುಂಬಾ ಚೆನ್ನಾಗಿ ಬೆಳೀತಾ ಹೋಗುತ್ತೆ. ಮತ್ತೆ ಇಂಥ ಪ್ರಯೋಗಗಳು ಮತ್ತೆ ಮತ್ತೆ ನಮ್ಮಲ್ಲಿ ಆಗ್ಬೇಕು ಅಂತ ನಾನು ಆಶಿಸ್ತೀನಿ. ವಚನಗಳ ಒಂದು ವಚನಗಳನ್ನ ಯಕ್ಷಗಾನೀಯ ರೀತಿಯಲ್ಲಿ ನಿರೂಪಿಸುವಂಥದ್ದು, ಹಾಗೆ ಏನೇನು ಹೊಸ ಪ್ರಯೋಗಗಳನ್ನು ಯಕ್ಷ ಥಿಯೇಟರ್ ಮಾಡುತ್ತೋ ಅವೆಲ್ಲವೂ ಕಾಲದ ಓಘದ ಜೊತೆಗೆ ಯಾವುದು ಒಳಿತಾಗುತ್ತೋ ಅದು ಉಳ್ ಉಳ್ಕೊಳ್ಳುತ್ತೆ, ಯಾವುದು ಕಲೆಗೆ ಒಳ್ಳೇದಲ್ವೋ ಅದು ಕಳ್ಕೊಳ್ಳುತ್ತೆ. ಅದಕ್ಕೆ ಅದರದ್ದೇ ಆದ ಒಂದು ಸಮಯದ ಪರೀಕ್ಷೆ ಅಂತ ಇರುತ್ತೆ. ಆ ಪರೀಕ್ಷೆಯನ್ನು ಗೆದ್ದು ಬರುತ್ತೆ. ಒಳ್ಳೆ ಪ್ರಯೋಗ ಆದ್ರೆ ಆ ಪರೀಕ್ಷೆಯನ್ನು ಗೆದ್ದು ಬರುತ್ತೆ. ಮತ್ತು ವಚನ ಮೂಲಕ ಹಾಡು ನಾನು ಮೊದಲನೇ ಸಲ ಕೇಳಿದ್ದೆ. Yakshagana ಶೈಲಿಯಲ್ಲಿ ವಚನಗಳನ್ನು ಹಾಡೋದು ತುಂಬಾ ಚೆನ್ನಾಗಿ ಬರುತ್ತೆ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಆ ಉಳ್ಳವರು ಶಿವಾಲಯ ಮಾಡುವವರು ವಚನ ಆದ್ರೂ ಅದು ಕೂಡ ತುಂಬಾ ಚೆನ್ನಾಗಿ ಬಂತು. ಆಮೇಲೆ ಇವತ್ತು ಹಾಡಿದ ಎಲ್ಲ ವಚನಗಳು ಕೂಡ ತುಂಬಾ ಚೆನ್ನಾಗಿ ಬಂತು. ನಮ್ಮ ಯಕ್ಷ ಥಿಯೇಟರ್ ಸಂಸ್ಥೆಗೆ ಶುಭಾಶಯಗಳನ್ನು ಹೇಳ್ತೇನೆ. ಇನ್ನಷ್ಟು ಮತ್ತಷ್ಟು ಪ್ರಯೋಗಗಳನ್ನು ಮಾಡ್ತಾ Yakshagana ವನ್ನು ಬೆಳೆಸ್ತಾ ತಾನು ಬೆಳೀತಾ ಸಾಗಲಿ ಈ ಸಂಸ್ಥೆ ಅಂತ ನಾನು ಹಾರೈಸ್ತೇನೆ. ಎಲ್ರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ಹೇಳ್ತೇನೆ.